ಈಗ ಕುಡ್ಚಿ ರೈಲ್ವೆ ಸ್ಟೇಷನ್ಗೆ ಬಂದೇವಿ. ಇನ್ನೇನು ಟ್ರೈನ್ ಬರೋ ಟೈಮ್ ಆಗೈತಿ. ಈಗ ಬಂದು ಹದಿನೈದು ನಿಮಿಷ ಆಯಿತು, ಇನ್ನೊಂದು ಐದು ನಿಮಿಷ ಟೈಮ್ ಐತಿ ಟ್ರೈನ್ ಬರೋಕೆ. ಸೊ ಹೋಗ್ತೀವಂತ. ಈಗ ಇವ್ರು ಸದ್ಯಕ್ಕೆ ಏನಂದ್ರೆ ವಿನು ಫೋಟೋಗ್ರಫಿ ಅವ್ರ ನಮ್ಮ ವಿಸಿಲ್ ಪಕ್ಕ ಫ್ಯಾನ್ ಅದಾರು. ಸೊ ಅವ್ರೊಂದು ಹಾಡು ಹಾಡಲೆ, ವಿಸಿಲ್ ಹಾಡ ಟ್ರೈನ್ ಬರ್ತಕ್ಕ ಅಂತ ಅನ್ನಕತ್ತಾರು. ಅದಕ್ಕೆ ಒಂದು ವಿಸಿಲ್ ಹಾಡು ಹಾಡ್ತೀನಿ, ಯಾವ್ದು ಅಂತೇಳಿ ಕಮೆಂಟ್ ಮಾಡಿರಿ, ತಿಳಿಸ್ರಿ ಅಂತ ಹೇಳ್ಕೊತ let's start. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡ್ರಿ ಅಂತ ಹೇಳ್ಕೊಂತ ಮತ್ತೆ ನೆಕ್ಸ್ಟ್ ಕ್ಲಿಪ್ದಾಗ ಸಿಗೋಣಂತ. ಅಲ್ಲಿ ತನಕ ನಮಸ್ಕಾರ ರೀ. ಗುರುಗಳ ಟ್ರೈನ್ ಬಂತ ನೋಡ್ರಿ ಬಿಡ್ರಿ. ನೋಡ್ರಿ ಲೈಟ್ ಎಷ್ಟು ಮಸ್ತ್ ಕಾಣಕತ್ತೈತಿ. ತಿರುವಣವಲ್ಲಿ ಟ್ರೈನ್ ಹೆಸರಿದೆ, ಕುರ್ಲಾ ಎಕ್ಸ್ಪ್ರೆಸ್.
ಕುರ್ಲಾ ಎಕ್ಸ್ಪ್ರೆಸ್.
ತಿರುವಣವಲ್ಲಿ ಅಂತ ಹುಬ್ಬಳ್ಳಿ ಟ್ರೈನ್ ಇದೆ. ಬರೋಬ್ಬರಿ ಎರಡು ಹದಿನೆಂಟು ಟೈಮ್, ಮೂರೇ ನಿಮಿಷ ಲೇಟ್ ಆಗಿತ್ತು ಬರೀ, ಅಡ್ಡಿ ಇಲ್ಲ.
ಮೂರು ನಿಮಿಷ ಲೇಟ್ ಮಾಡ್ಯಾರ.
ಭಾರಿ ಟ್ರೈನ್ಗಳೆಲ್ಲ ಈಗ ಅಗದಿ ಎಕ್ಸಾಕ್ಟ್ ಟೈಮಿಗೆ ಬರಾಕತ್ತಾವ. ಬಂತ ಇನ್ನೇನು ಟ್ರೈನ್ ಹತ್ತದ, ನಾವು ಟ್ರೈನ್ ಬಂತ ಹತ್ತುನ್ ಬರ್ರಿ. ನಮ್ಮ ಡಬ್ಬಿ ಮುಂದೈತಿ ಸ್ಲೀಪರ್
ಇಲ್ಲ
ಐತನೆ
ಇಲ್ಲ ಇಲ್ಲ ಇಲ್ಲ
ಬಾ. ನಂಬರ್ ನೋಡು. ಬರ್ರಿ, ಬಿಸಿ ಬಿಸಿ ಚಾ ಕುಡಿನು. ಹೊಡೆ ಒಂಬತ್ತು. ನೋಡ್ರಿ ಎಲ್ಲರೂ ಮಲ್ಕೊಂಡಾರ. ನಮ್ಮದ ಇಲ್ಲಿ ಸೀಟ್ ಬಂದೈತಿ. ಏನ್ ಮಾಡ್ತೀರಿ ಇಲ್ಲಿ, ಹೆಂಗ್ ಕುಂಡ್ರಬೇಕು ನೋಡಿ. ಇಲ್ಲಿ ಮಕ್ಕೊಂಡ್ ಹೋಗ್ಬೇಕು ನಾವು. ಪಾಪ ಅವ್ರು ರಿಸರ್ವೇಷನ್ ಮಾಡ್ಯಾರ, ಅವ್ರು ಮಕ್ಕೊಂದಾರ ಮ್ಯಾಲ. ಇಲ್ಲಿ ಅಣ್ಣ ನೋಡಿ ಇಲ್ಲೇ ಹೆಂಗ್ ಕೂತಾನ, ಕರೆಕ್ಟಾಗೈತಿ. ಅಯ್ಯಯ್ಯಪ್ಪ, ಭಾಳ ಕೆಟ್ಟೈತಿ ಕಷ್ಟ. ಹೆಂಗ್ ಕೂತು ಕುಡಿಬೇಕೀಗ ನೋಡಿ ಏನಿದೆ. ಸೂರ್ಯ ನೋಡಿ ಇಲ್ಲಿ ಬರಕತ್ತಾನ, ಆ ಕಂಡ ಹೊಡೆದ್ ಬರತ್ತಾನ ನೋಡಿ ಸೂರ್ಯ. ನೋಡಿ ಇಲ್ಲಿ ಗೋನ ಹೊರಗೆ ಹಾಕಿ ಚಾ ಕುಡಿಬೇಕಾಕತಿ. ಆ ಮಸ್ತ್ ಚಾ. ಯಾಕೆ ಕೂತಿದ್ದೀರಾ? ಕರೆಕ್ಟಾಗಿ ಕೂತ್ಕೊಳ್ಳಿ. ಯಾಕೆ ಮೇಲೆ ತಲೆ ಹೋಗ್ತಾ ಇಲ್ವಾ? ಇಲ್ಲಿ ಮ್ಯಾಲೆಲ್ಲ ರಿಸರ್ವೇಷನ್ ಮಾಡಿ ಮಕ್ಕೊಂದಾರ. ನಾವು ಈಗ ಎಬ್ಸಕ್ಕಾಗೋದಿಲ್ಲ, ಅದಕ್ಕೆ ಹಿಂಗ ಕುಂತೇವಿ. ಈಗ ಏಳು ಮಟ ನಾವ ಹಿಂಗ ಕುಂಡಿರ್ಬೇಕಾಕತಿ. ಏನು ಈಗ ಎಟ್ಟ ಏಳುವರೆ ಆಗೈತಿ ಈಗ. ಇನ್ನು ಅವ್ರ ನಿದ್ದೆಲ್ಲ ಆಗದ್ಮೇಲೆ ಆಮೇಲೆ ಎದ್ದ ಸಂಡಾಸ್ ಗಿಂಡಾಸ್ ಬಂದ್ಮೇಲೆ ಆಮೇಲೆ ಹೇಳೋರು ಅವ್ರು ಅಂತ ನಾವು ಹಿಂಗ ಕುಂಡಿರ್ಬೇಕಾಕತಿ. ಏನು ಮಾಡ ಕೊಂದ್ರೆ ನಾವು ಮಕ್ಕೋಬೇಕಾಕೈತಿನ.
ವಡ ಘಟಪ್ರಭಾ ವಡ ನೋಡ್ರಿ, ಫಸ್ಟ್ ಕ್ಲಾಸ್ ಇರ್ತಾವು, ಫಿಕ್ಸ್ ಇದಾವು, ನಿಮಗಂತೂ ಗೊತ್ತೈತಿ. ಒಂದು ಅರ್ಧ ಎರಡು ತಿಂದೆ ಈಗ, ಫಸ್ಟ್ ಕ್ಲಾಸ್ ಅದಾವು. ಖರೆ ಏನು ಮಾಡ್ತೀರಿ, ಸ್ವಲ್ಪ ಹರ್ಯಾವು, ಸ್ವಲ್ಪ ಏನು ಫುಲ್ಲ ಹರಿದಾವು, ನೋಡಲಿಲ್ಲ.
ನೋಡಿ ಗರಂ ಐತಲ್ಲ.
ಈಗ ಅಳ್ನಾವರ್ ಬಿಟ್ಟೈತಿ, ಇನ್ನು ಒಂದು ತಾಸು ಬೇಕು ಹೋಗಾಕ ಹುಬ್ಳಿಗೆ. ಈಗ ಹಂಗ ಒಬ್ರ ಮಕ ಒಬ್ರು ನೋಡ್ಕೊಂತ ಕೂತೀವಿ, ಕೆಟ್ಟ ಬ್ಯಾಸರ ಏನಾಗತ್ತಿಲ್ಲ. ಹ್ಞೂ ಓಕೆ, ಮಾತಾಡ್ಕೊಂತ ಮಾಡ್ಕೊಂತ ಹೊಂಟೇವಿ. ಇನ್ನೊಂದು ತಾಸ್ದಾಗ ಹೋಗಿ ಮುಟ್ತೇವಿ. ಟೈಮ್ ಎಷ್ಟಾಗೈತಿ ಈಗ?
ಹನ್ನೊಂದುವರೆ ಆಗೈತಿ.
ಹನ್ನೊಂದುವರೆ ಆಗೈತಿ. ಇನ್ನೊಂದು ಇನ್ನೊಂದು ತಾಸೊಳಗೆ ಕರೆಕ್ಟಾಗಿ ಹೋಗಿ ಮುಟ್ತೀವಿ.
ಅಲ್ಲಿ ನಡಕಾದ್ರೆ ಹೋಗಿರ್ತೇವೆ ಅಲ್ಲಿ.
ಶೋರೂಮ್ಗೆ ಹೋಗ್ತೀವಿ, ನೋಡೋಣಂತ ಬರ್ರಿ.
ಇನ್ನೂ ಚಲೋ ಅದಾವ.
ವಿಮಲ್ ಪಾನ್ ಮಸಾಲ ಏನು ಹಾಕ್ಯಾರ ಇದ್ರಾಗ ನೋನೆ.
ಯಾರು
ಹುಡುಗ ಹೆಂಗೈತಿ, ಬರೇ ಒಟ್ಟ ಅರ್ಜೆಂಟ್ ಮಾಡ್ತೈತಿ.
ಮಾಡ್ತಿರುವ.
ಇನ್ನ ಅಲ್ಲಿ ಒಂದು ಕಿಲೋಮೀಟರ್ ಐತಿ, ತಂದು ನಿಲ್ಸ್ಯಾನ ಇಲ್ಲಿ ಬಾಗಲ್ದಾಗ. ಏ ಅರ್ಜೆಂಟ್ ಮಾಡ್ತೀವಲ್ಲ, ಹೆಂಗೆ ಯಾಕೆ ಮಾಡ್ತಿ ಅರ್ಜೆಂಟ್?
ಹ್ಮ್
ಇನ್ನ ಒಂದು ಎಲ್ಲಿ ಐತದ ದೂರ, ಬಂದ್ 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 ಬಂತ ಅಂತ ಎದ್ದು ಬಂದ್.
ಏನ ಅಲ್ಲಲ್ಲ ಏನ ಇಲ್ಲಿ ನೋಡ್ರಿ, ಒಂದ್ ತಾಸಾಯ್ತು ಬರೀ ಆ ಕಡೆ ಈ ಕಡೆ ಟ್ರೈನ್ ನಿಂತ್ಕೊತ ಬರತೈತಿ.
ಹಾಂ
ಇನ್ನ ಹುಬ್ಳಿಗೆ ಹೋಗಿ ಹತ್ವಲ್ಲಿ ನಾವ. ನೋಡ್ರಿ ಇಲ್ಲಿ ಹಿಂಗ ಹಿಂಗ ನಡು ನಡು ನೋಡಿ ನಿನ್ನಿಸ್ರ ಏನ್ ಮಾಡ್ಬೇಕು ಹೇಳ್ರಿ, ಅರ್ಜೆಂಟ್ ಇದ್ದವ್ರ.
ಸಾಕಾಗಿ ಇನ್ನ ಟೈಮ್ ಐತಿ ಅಂತೇಳಿ ಎಕ್ಸಾಕ್ಟ್ ಟೈಮ್ ಐತಿ. ಒಂದು ಎರಡು ನಿಮಿಷ ಲಘು ಬಂದೈತಿ ಕರೆ ಟ್ರೈನ್ ಬರೋಬ್ಬರ ಟೈಮಿಗೆ ತಂದು ಬಿಡೋರು. ಹೆಂಗೆ ಎರಡು ನಿಮಿಷ ಲಘು ಬಂದಾರ ಕರೆ ಪಟ್ನ ಇಲ್ಲೇ ಬಂದಿಲ್ಲ ಅವ್ರ. ಎರಡು ನಿಮಿಷ ಟೈಮ್ ಲಘು ಬಂದ್ರೂ ಆ ಎರಡು ನಿಮಿಷ ಅಲ್ಲೇ ಹಿಂದೆ ಹಾಕಿ ಆಮೇಲೆ ಕರೆಕ್ಟ್ ಟೈಮಿಗೆ ಬರ್ತಾರೆ. ಇಷ್ಟು ಟ್ರೈನ್ ಎಲ್ಲ ಎಕ್ಸಾಕ್ಟ್ ಆಗಿಬಿಟ್ಟಾವ ಈಗ. ಬಂದು ನೋಡ್ರಿ, ಟ್ರೈನ್ ಟೈಮಿಂಗ್ ಅಗದಿ ಎಕ್ಸಾಕ್ಟ್ ಫುಲ್ ಪರ್ಫೆಕ್ಟ್ ಅದಾರ ಈಗ. ಹಿಂಗೆಲ್ಲ ಅಂತೂ ಇಂತೂ ಟ್ರೈನ್ ಬಿಟ್ಟೈತಿ.
ಅದೆಲ್ಲ ಅರ್ಧ ತಾಸು ಅಲ್ಲೇ ಇದು ಮಾಡ್ರಲ್ಲ.
ಅಲ್ಲೇ ನಿಲ್ಸಾರ, ಏನೋ ಗದ್ದಲಾಗೈತಿ ಬಿಡ ಪಾಪ, ಸುಮ್ಮನೆ ಹಂಗೆ ಮಾಡಲ್ಲ ಖರೆ. ಅಗದಿ ಟೈಮ್ ಟು ಟೈಮ್ ಬಂದಾರ ಮತ್ತು ಇದಕ್ಕೆ ಮೆಚ್ಚಬೇಕು ಅಗದಿ. ಬಾತ್ರೂಮ್ ಹೋಗಿ
ತೋರಿಸಲ್ಲ.
ಹುಬ್ಬಳ್ಳಿ ಬಂತು. ಅದೇಂತದ್ಲೇ ರಿಲ್ಯಾಕ್ಸ್ ಝೋನ್ ಅತ್ತ ಪಡ್ದ ಗಿಡದ ಹಾಕಿ ಮುಚ್ಚಿರ್ತಾರೆ. ಏನದ ಏನು ಮಾಡೋದಂತ ಅಲ್ಲಿ ಕುಂತು ಬಿಡೋದು ಆಮೇಲೆ ಅದ. ಗುರುಗಳ ಅಂತೂ ಇಂತೂ ಹುಬ್ಬಳ್ಳಿ ಒಳಗೆ ಇಳಿದ್ದೇವಿ. ಇನ್ನು ಶೋರೂಮ್ದವ್ರಂತೂ ಒಂದು ಗಂಟೆ ಒಂದು ಒಂದೂವರೆಗೆ ಬಾ ಅಂತಂದಾರೆ. ಈಗ ಊಟ ಮಾಡಬೇಕು ಏನು ಡೈರೆಕ್ಟ್ ಶೋರೂಮ್ ಹೋಗ್ಬೇಕು ಅಂತೇಳಿ ಪ್ಲ್ಯಾನ್ ಮಾಡಿ ಏನು ಮಾಡೋದದು ನೋಡಿ ಆಮೇಲೆ ಮತ್ತೆ ನಿಮ್ಗೆ ಅಪ್ಡೇಟ್ ಕೊಡ್ತೀವಂತ. ಈಗ ಹೊರಗೆ ಹೊಂಟೇವಿ ಸಿಟಿ ಕಡೆ. ಸೊ ಇಲ್ಲೊಂದು ಟ್ರೈನ್ ಇಟ್ಟಾರ, ಡೆಮೋ ಪೀಸ್ ಇಟ್ಟಂಗೆ ಮಸ್ತ್ ಐತೆ ಅಗದಿ, ನೋಡ್ಬೋದು ನೀವು. ಸೇಮ್ ಟು ಸೇಮ್ ಹಳಿ ಟ್ರೈನ್ ಆಗಿರ್ತೈತೆ, ಅದನ್ನ ತಂದು ಇಟ್ಟಾರೆ ಆಮೇಲೆ ಇಲ್ಲೇ ಹಂಗೆ ಅನಿಸ್ತೈತಿ. ಫೈನಲಿ ಏನಪ್ಪ ಅಂತಂದ್ರೆ ಊಟ ಮಾಡಿ ಹೋಗ್ಬೇಕಂತೇಳಿ ಫಿಕ್ಸ್ ಆಗಿ ಈಗ ಹೋಟೆಲ್ಗೆ ಬಂದೀವಿ. ಊಟ ಗೀಟ ಮುಗಿಸ್ಕೊಂಡ ಆಮೇಲೆ ಶೋರೂಮ್ಗೆ ಹೋಗ್ತೀವಿ.
ಸರ್ ಡಿಸ್ಟೆನ್ಸ್ ಐತ್ರಿ,
ಊಟ ಬಂದೈತಿ ಈಗ.
ಡಿಸ್ಟೆನ್ಸ್ ಐತೆ ಡಿಸ್ಟೆನ್ಸ್.
ಅಲ್ಲೇ ರೈಲ್ವೆ ಸ್ಟೇಷನ್ ಅಂತಕ್ಕ ಕಾಮತ್ ಹೋಟೆಲ್ ಅಂತ ಐತಿ. ಸೊ ಊಟಕ್ಕೆ ಬಂದೆವು, ಮಸ್ತ್ ಐತಿ, ಟೇಸ್ಟ್ ಚಲೋ ಐತಿ. ಆದ್ರೆ ಏನು ಮಾಡೋದು, ನಮ್ಮ ಹುಡುಗ ಇಷ್ಟ ಆದದ್ದು ಪಲ್ಯ ಇಲ್ಲ, ಅವಂಗ ಬ್ಯಾಡಾಗಿದ್ದ ಪಲ್ಯ ಐತಿ. ಸೊ <clears throat> ಬಾ ಬೇಜಾರಾಗುವಂಥ ಸಂಗತಿ, ಏನು ಮಾಡೋಕ್ಕಾಗಲ್ಲ. ಮಕ ನೋಡಿ ಪಾಪ ಹೆಂಗಾಗೈತೆ ಅವಂದ, ಅವ್ನ್ಗೆ ಇಷ್ಟ ಆಗಿದ್ದು ಪಲ್ಯ ಇಲ್ಲ ಅಂತೇಳಿ. ಕರೆಕ್ಟ್ ಐತಿ, ಆದ್ರೆ ಚಪಾತಿ ಸ್ವಲ್ಪ ತೆಳ್ಳಗದವು, ಸಾಕಾಗಲಿಲ್ಲ. ಮತ್ತೊಂದೊಂದು ಹೇಳಿವಿ, ಚಪಾತಿ ಫುಲ್ ಏನು ಇಲ್ಲ. ಹೆಂಗೆ ಬಸ್ಲೆ ಬೆಳವತನ
ಹೋಗುತ್ತೆ.
ಎಲ್ಲ ಕರೆಕ್ಟ್ ಐತಿ, ಆದ್ರೆ ಚಪಾತಿ ಸ್ವಲ್ಪ ತೆಳ್ಳಗದವು, ಸಾಕಾಗಲಿಲ್ಲ. ಮತ್ತೊಂದೊಂದು ಹೇಳಿವಿ, ಚಪಾತಿ ಚಪಾತಿ ಪೇಪರ್ ಇದ್ದಂಗೆ ಅದಾವು, ಲಘು ಹೊಟ್ಟೆ ತುಂಬಂಗಿಲ್ಲ. ಕಡಿಮೆ ಅಂದ್ರೆ ಒಂದು ಹತ್ತು ಚಪಾತಿ ತಿನ್ಬೇಕು, ಅಂದಮೇಲೆ ಹೊಟ್ಟೆ ತುಂಬತೈತಿ ನಿಮ್ದು. ಟ್ಯಾ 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 ಇಲ್ಲಿ ಮ್ಯೂಸಿಕ್ ಹಾಕಿ ಕೊಡುದ. ರೈಸ್ ಅನ್ಕ ಫುಲ್ ಐತಿ, ಆದರೆ ಏನು ಮಾಡೋದು, ಉಳ್ಳಾಗಡ್ಡಿ, ಚಟ್ನಿ, ಖಾರ ಪುಡಿ, ಹಸಿ ಖಾರ ಇವೆಲ್ಲ ಇಲ್ಲ. ಇಷ್ಟೇ ಮಿಸ್ಟೇಕು, ಮತ್ತೇನಿಲ್ಲ. ಮಸಾಲೆ ಜೋಡಿ ಇದು ಕಾಮತ್ ಹೋಟೆಲ್ ಅದ, ಚಲೋ ಐತಿ, ಆರಾಮ್ ಸರಿ ಊಟ ಮಾಡ್ಬೋದು. ಹೊಟ್ಟೆ ತುಂಬಿತು ಫುಲ್ಲ, ಮಸ್ತ್ ಐತಿ, ಅಡ್ಡಿ ಇಲ್ಲ ಊಟ ಮಾಡಕ. ನೀವು ಯಾವಾಗಾರ ಬಂದ್ರೆ ಕಾಮತ್ ಹೋಟೆಲ್ಗೆ ಬಂದ ಊಟ ಮಾಡ್ರಿ ಎಮರ್ಜೆನ್ಸಿ ಅಂತ ಹೇಳ್ಕೊಂತ. ಈಗ ಕ್ಯಾಮ್ರಾ ಶೋರೂಮ್ಗೆ ಹೋಗೋನು. ಬಂದು Canon ಶೋರೂಮ್ ಇಲ್ಲೇ ಐತಿ ನೋಡ್ರಿ, ಇಲ್ಲಿ ಇಮೇಜ್ ಸ್ಕ್ವೇರ. ಗುರುಗಳ ಈಗ ಶೋರೂಮ್ಗೆ ಬಂದೀವಿ, ಕ್ಯಾಮ್ರಾ ನೋಡಕತ್ತೀವಿ, ಲೆನ್ಸ್ ಅದು ಎಲ್ಲ ತೋರ್ಸಾಕತ್ತಾರ. ಸೊ ನಮ್ದು ಏನೈತಪ್ಪ ಅಂತಂದ್ರೆ Sigma eighty five M M lens ತೊಗೋಬೇಕಂತೈತಿ. ಆದ್ರೆ ಇವ್ರು ಶೋರೂಮ್ದವ್ರು ಹೇಳಕತ್ತಾರು ಏಯ್ಟಿ ಫೈವ್ ಸಿಗ್ಮಾಗಿಂತ ಕೆನಾನೋ ತೊಗೋರಿ, ಅದ ಬೆಸ್ಟ್ ಅಂತ ಹೇಳಿ ಎಲ್ಲ ಎಕ್ಸ್ಪ್ಲೇನ್ ಮಾಡಕತ್ತಾರ. ಸೊ ನಮ್ಮ ಹುಡುಗ ಏನೈತಿ, ಇದು ಸಿಗ್ಮಾನ ಬೆಸ್ಟ್ ಅಂತ ಇದಂತೈತಿ. ನೋಡೋಣ ಫೈನಲ್ ಏನಾಕೈತೆ ಅಂತೇಳಿ. ಈಗ ಸದ್ಯಕ್ಕೆ Canon ಲೆನ್ಸ್ ಟೆಸ್ಟ್ ಮಾಡ್ತೀವಿ, ನೋಡೋಣ. ನೋಡ್ರಿ ಇವೆಲ್ಲ ಲೆನ್ಸ್ಗಳ. ಇಮೇಜ್ ಇಮೇಜ್ ಸ್ಕ್ವೇರ್ ಅಂತೇಳಿ ಶೋರೂಮ್ ಐತಿ ಇಲ್ಲಿ ಹುಬ್ಬಳ್ಳಿ ಒಳಗೆ. ಆರ್ ಟೆನ್ ಐತಿ ನೋಡ್ರಿ, ಎಷ್ಟು ಸಣ್ಣ ಐತಿ ಆರ್ ಟೆನ್. ಹಾಂ ಆರ್ ಟೆನ್ ಎಷ್ಟು ಸಣ್ಣ ಐತಿ ಅದು, ಇದೆ ಕಿನ್ನ ಕಣ್ಣು ಬಂದ್ರೆ ಹುಡುಗ ಫೋಟೋ ತೆಗಿತೈತಿ ಈಗ. Lens testing.
ಇದು Canon ಸಿಗ್ಮಾ ಲೆನ್ಸ್ ರಿಸಲ್ಟ್ ಇದೆ. ಸೊ ಸಿಗ್ಮಾನು ಇದ್ದಿದ್ರೆ ಟೆಸ್ಟ್ ಮಾಡಕ್ಕೆ ಚಲೋ ಆಕಿತ್ತು. ಗುರುಗಳ, ಈಗ ಕ್ಯಾಮ್ರಾ ಫೈನಲ್ ಆಗೈತಿ. ಯಾವತ್ತಪ್ಪ ಅಂತಂದ್ರೆ R body with one twenty four one nought five R F U S M lens ತೊಗೊಂಡೀವಿ, I S series ತೊಗೊಂಡೀವಿ. So final ಆಗೈತಿ, ಬಿಲ್ಲಿಂಗ್ ನಡೆದೈತಿ ಈಗ. ಸೊ ಈ ಥರದ ರಿವ್ಯೂ ಅನ್ಬಾಕ್ಸಿಂಗ ಎಲ್ಲ ನಿಮ್ಗೆ ಮಾಡಿ ತೋರಿಸ್ತಾನಂತ. ನೀವು ನೋಡ್ರಿ, ಹುಬ್ಳಿಗೆ ಬಂದ್ರೆ ಮಹಾರಾಷ್ಟ್ರಕ್ಕಿಂತ ನಮ್ಮ ಹುಬ್ಳಿ ಒಳಗೆ ಭಾಳ ಚೀಪ್ ರೇಟ್ ಸಿಗ್ತೈತಿ. ನೀವು ಎಲ್ಲರೂ ಇಲ್ಲೇ ಬಂದ ಏನಾದ್ರು ಕ್ಯಾಮ್ರಾ ಗಿಮ್ರಾ ಪರ್ಚೇಸ್, ಎಲೆಕ್ಟ್ರಾನಿಕ್ ಯಾವುದೇ ವಸ್ತು ಆದ್ರೂ ನೀವು ಹುಬ್ಳಿಗೆ ನಮ್ಮ ಕರ್ನಾಟಕ ಒಳಗೆ ತೊಗೊಂಡ್ರೆ ಭಾಳ ಚೀಪಾಗಿ ಸಿಗ್ತೈತಿ ಈಗ. ಸೊ ಕ್ಯಾಮ್ರಾ ಬಾಡಿ ರೆಡಿ ಆಗೈತಿ ಇಲ್ಲಿ. ಇನ್ನೊಂದು ಸ್ವಲ್ಪ ಬ್ಯಾಟ್ರಿ ಗಿಟ್ರಿ ಹಾಕಬೇಕು.
Sixty four one twenty ಬರ್ತೈತಿ. ಇದು ಬಂದು ತೌಸಂಡ್ ಕಾಸ್ಟ್ ಆಗ್ತೈತಿ ನಿಮಗೆ.
ಯಾವ್ದ್ರ ಸರ? ಸಿಕ್ಸ್ಟಿ ಫೋರ ಎಷ್ಟು ರೀ ಇದು ಪ್ರೈಸ್ ರೀ?
ಒನ್ ಟ್ವೆಂಟಿ ಇದು ತೌಸಂಡ್.
ಇದು ತೌಸಂಡ್ ಏನು ರೀ?
ಹಾಂ, ಅದು ಒನ್ ಸೆವೆಂಟಿ ಬರ್ತೈತಿ, thousand six hundred.
One seventy standard ಕೊಡ್ರಿ ಸರ್, ಸುಮ್ಮನೆ ಯಾಕೆ, ಹೌದಿಲ್ಲ?
ಮತ್ತು you filter.
ಇವು ಫಿಲ್ಟ್ರ್ ಒಂದು ರೀ.
ಇಲ್ಲಿ ರೆಡ್ ಮಾರ್ಕ್, ಈ ರೆಡ್ ಮಾರ್ಕ್ ಎರಡು ಮ್ಯಾಚ್ ಮಾಡ್ಬೇಕು.
ಹಾಂ ರೀ. ಹಾಂ, ಇದ್ರ ಒಂದು ಮಿನಿಟ್ ರೀ, ಒಂದು ನಿಮಿಷ. ಇದ್ರದ್ದು ಫೆಸಿಲಿಟಿ ಒಂದು ಚಲೋ ಕೊಟ್ಟಾರ. ಏನಪ್ಪ ಅಂತಂದ್ರೆ ಇದು ಲೆನ್ಸ್ ಸೇಫ್ಟಿ ಸಂಬಂಧ, ಲೆನ್ಸ್ ಸೇಫ್ಟಿ ಸಂಬಂಧ ಕರ್ಟನ್ ಅಂತೇಳಿ ಕೊಟ್ಟಾರ.
ಕರ್ಟನ್ ಅಂತಾರೆ ಅದಕ್ಕೆ, ಕರ್ಟನ್ ಬರ್ತೈತಿ.
ನೀವು ಲೆನ್ಸ್ ಓಪನ್ ಮಾಡ್ರಂದ್ರೆ ಇದು ಆಟೋಮೆಟಿಕ್ ಕ್ಲೋಸ್ ಆಕೈತಿ, ಧೂಳು ಗೀಳು ಏನು ಹೋಗಂಗಿಲ್ಲ. ಸೊ ಇದೊಂದು ಮಸ್ತ್ ಐತಿ ಇದ್ರದ್ದು ಫೆಸಿಲಿಟಿ. ಮಾರ್ಕ್ ನೋಡಿ ಲೆನ್ಸ್ ಹಾಕೋದು, ಲಾಕ್ ಆಯಿತು ನೋಡ್ರಿ.
ಲಾಕ್ ಟೇಕ್ ಟೈಮ್ ಸೆಟ್ ಮಾಡೋದು.
ಕ್ಯಾಮ್ರಾ ಎಲ್ಲ ತೊಗೊಂಡೈತಿ, ಎಲ್ಲ ಪ್ಯಾಕ್ ಆಗೈತಿ, ರೆಡಿ. ಈಗ ಹೊಂಟೇವಿ. ಇವ್ರಿಗೂ ಟಾಟಾ ಬಾಯ್ ಬಾಯ್ ಹೇಳೇನು ಸರ್. ಮತ್ತೆ ಸಿಗೋಣ್ರಿ, ಬಾಯ್, ಮತ್ತೆ ಬರ್ತೀವಿ ರೀ. ಈಗ ಎಲ್ಲ ಮತ್ತೆ ಭಾಳ ಪರ್ಚೇಸಿಂಗ್ ಆತು. ಆಲ್ಬಮ, ಬುಕ್ಕು, ಅದು ಇದು, ಲೆನ್ಸು, ಅದ್ರದ್ದು ಬ್ಯಾಟ್ರಿ, ಎಕ್ಸ್ಟ್ರಾ ಬ್ಯಾಟ್ರಿನು, ಫಿಲ್ಟರ ಅಂಥೇಳಿ ಮತ್ತೆಲ್ಲ ಕೂಡಿ ಅದೊಂದು ಹದಿನೈದು ಸಾವಿರ ರೂಪಾಯಿ ಖರ್ಚಾಗೈತಿ. ಮತ್ತೀಗ ಬ್ಯಾ ಬಿಟ್ಟ ಎರಡು ಲಕ್ಷ ಮೂವತ್ತೆರಡು ಸಾವಿರ ರೂಪಾಯ್ದು ಕ್ಯಾಮ್ರಾ ಆಗೈತಿ ಈಗ, ಲೆನ್ಸ್ ಮತ್ತು ಕ್ಯಾಮ್ರಾ. ಅದು ಬಿಟ್ಟು ಮತ್ತೊಂದು ಹದಿನೈದು ಸಾವಿರ ಖರ್ಚಾತು ಈಗ. ಬ್ಯಾಗ ಅದು ಇದು ಅಂತೇಳಿ ಈ ಬ್ಯಾಗ್ ಒಂದು ತೊಗೊಂಡು ಕ್ಯಾಮ್ರಾ ಬ್ಯಾಗ ಭಾಳ ಖರ್ಚೈತ್ರಿ ನೋಡಿ. ಎಲ್ಲ ಖರ್ಚು ನೋಡಿ ತಲೆ ಗಿರ್ರ ಅನ್ನಕತ್ಬಿಟ್ಟೈತಿ. ಸುಮ್ಮ ಅದ ಕ್ಯಾಮ್ರಾ ಇತ್ತು ಹಳಿದ, ಅದ್ರಾಗ ಜಗ್ಬೇಕು, ಜಗ್ಗಿದ್ರೆ ಮಸ್ತ್ ಇತ್ತಲ್ಲ ಅಂತ ಅನ್ಸಾಕತೈತಿ. ನಾವು ಎಷ್ಟು ಕ್ಯಾಮ್ರಾ ಕಾಸ್ಟ್ಲಿ ತೊಗೋತೀವಲ್ಲ, ಎಷ್ಟು ಅಪ್ಗ್ರೇಡ್ ಆಗ್ತೀವೋ ಅಷ್ಟು ಖರ್ಚುನು ಹಂಗೆ ಜಾಸ್ತಿ ಇರ್ತೈತಿ ಅಂತೇಳಿ ಈಗ ಗೊತ್ತಾಗಕತ್ತೈತಿ. ಕಿಶಾಗಿನ ರೊಕ್ಕ ಹಂಗೆ ಎಳ್ದು ಎಳ್ದು ಹೊಂಟಾವ ಅಂತೇಳಿ ಸ್ವಲ್ಪ ಭಾಳ ಗಟ್ಟಿ ಮನಸ್ಸು ಮಾಡ್ಬೇಕಾಕತಿ. ಏನು ಮಾಡ್ತೀರಿ ನೋಡೋಣ. ಫೋಟೋಗ್ರಫಿ ಕ್ವಾಲಿಟಿ ಕೊಡ್ಬೇಕಂಥೇಳಿ ಪ್ರಯತ್ನದೊಳಗೆ ಅದೇನಿ. ಸೊ ನೋಡೋಣ, ಖರ್ಚಾದಂಗೆ ಕ್ವಾಲಿಟಿನೂ ಸಿಗ್ತೈತಿ.
ಆಮೇಲೆ ಕಸ್ಟಮರ್ಸ್ ಕ್ಲೈಂಟ್ಸು ಹೆಚ್ಚು ಸಿಗ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಈಗ ಇಷ್ಟೆಲ್ಲ ಇನ್ವೆಸ್ಟ್ ಮಾಡಾಕತ್ತೀವಿ. ಸೊ ನೋಡ್ರಿ, ನಿಮ್ಮದು ಏನರ ಫೋಟೋಗ್ರಫಿ ವರ್ಕ್ ಅದು ಇದ್ದರೆ full professional designing, photography with album printing ಎಲ್ಲ ಸೆಟ್ ಮಾಡಿ ಕೊಡ್ತೀವಿ ಅಂತ ಹೇಳ್ಕೊಂತ ಮತ್ತು ನೋಡೋಣ ಮುಂದೆ ಹೆಂಗೆ ಹೆಂಗೆ ಹೋಗತ್ತೆ ಅಂತ ಹೇಳಿ ತೋರಿಸ್ತೇನೆ. ಗುರುಗಳ ಇಲ್ಲಿ ಬಂದ್ಮೇಲೆ ಇನ್ನೊಂದು ಗೊತ್ತಾತು, ಏನಪ್ಪ ಅಂತಂದ್ರೆ ನಾವು ಹುಬ್ಳಿ ಒಳಗೆ ಈ ಆಲ್ಬಮ್ ಪ್ರಿಂಟಿಂಗ್ ಗಿಂಟಿಂಗ್ ಕೊಡಾಕ ಬರೋದಿಲ್ಲ ಅಂತ ತಿಳ್ಕೊಂಡಿದ್ವಿ.
ಇದೊಂದು ಸ್ವಲ್ಪ
ಆದ್ರೆ ಇಲ್ಲಿ ಪ್ರಿಂಟಿಂಗ, ಆಮೇಲೆ ಕ್ಯಾಮ್ರಾ, ನಿಮಗೆ ಪ್ರಿಂಟರ್ಸ ಎಲ್ಲ ನಿಮಗೆ ನಾವು ಮಹಾರಾಷ್ಟ್ರ ಕಡೆ ಹೋಗ್ತಿದ್ವಿ. ಸೊ ಅದೆಲ್ಲ ನಿಮ್ಮ ಪ್ರಾಡಕ್ಟ್ ಆಗಲಿ, ಎಲೆಕ್ಟ್ರಾನಿಕ್ ವಸ್ತು ಆಗಲಿ ಎಲ್ಲ ಸದ್ಯಕ್ಕೆ ಇಲ್ಲಿ ಚೀಪ್ ಆ್ಯಂಡ್ ಬೆಸ್ಟ್ ಒಳಗೆ ಸಿಗ್ತಾವೆ.
ಪೇಪರ್ ಫ್ರೈ
ಸೊ ಫೋಟೋ ಆಲ್ಬಮ್ ಪ್ರಿಂಟಿಂಗ, ಆಮೇಲೆ ಮಷಿನ್ಗಳು ಎಲ್ಲ ಏನು ಬೇಕೆಲ್ಲ ಇಲ್ಲಿ ದೊಡ್ಡ ಮಾರ್ಕೆಟ್ ಐತಿ, ನಮ್ಗೆ ಗೊತ್ತಿರೋಕ್ಕಿಲ್ಲ. ಸೊ ನಾವು ಕೆನ ಇದನ್ನು ಈ ಕ್ಯಾಮ್ರಾ ತೊಗೊಳಕ್ಕೆ ಹೋದಾಗ ಅಲ್ಲಿ ಶೋರೂಮ್ದಾಗ ಒಬ್ರು ಭೇಟಾದ್ರೆ ಅವರು ಫೋಟೋಗ್ರಾಫರ್ಸ್ ಇದ್ದರು. ಅವರಿಂದ ನಮಗೆ ಇವೆಲ್ಲ ಪರ್ಚೇಸ್ ಮಾಡಿದ್ವಿ, ಎಲ್ಲ ಗೊತ್ತಾಯ್ತು. ಸೊ ನೀವು ಏನಾರ ಕ್ಯಾಮ್ರಾ ಆಗಲಿ, ಪ್ರಿಂಟಿಂಗ್ ಆಗಲಿ, ಯಾವುದೇ ಥರದ ಏನಿದ್ರು ನೀವು ಹುಬ್ಬಳ್ಳಿ ಒಳಗೆ ಬಂದು ತೊಗೊಂಡ್ರೆ ಇಲ್ಲೇ ನಮ್ಮಲ್ಲೇ ತೊಗೊಂಡಂಗೆ ಆಕತಿ. ಸುಳ್ಳ ಮಹಾರಾಷ್ಟ್ರ ಆ ಕಡೆ ಈ ಕಡೆ ಯಾಕೆ ಹೋಗ್ತೀರಿ ಅಂತ ನನಗೆ ಅನಿಸ್ತತಿ. ನೋಡ್ರಿ, ಚೀಪ್ ಆ್ಯಂಡ್ ಬೆಸ್ಟ್ ಎಲ್ಲ ಇಲ್ಲೇ ಸಿಗ್ತೈತಿ, ನೀವು ಬಂದು ಇಲ್ಲಿ ಪರ್ಚೇಸ್ ಮಾಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೋಡ್ರಿ, ಇದು T V S showroom, bike showroom ಇದೆ. ನಿಮ್ಗೆ ಎಲೆಕ್ಟ್ರಿಕ್ ಬೈಕ್ನು ಇಲ್ಲಿ ಬಂದವು ಟಿ ವಿ ಎಸ್ ಒಳಗೆ, ಗೊತ್ತಿರ್ಬೋದು. ಟಿ ವಿ ಎಸ್ ಕಂಪನಿದ ಎಲೆಕ್ಟ್ರಿಕ್ ಬೈಕ್ ಇದೆ. ಇದೊಂದು ಏರಿಯಾ ಭಾಳ ಮಸ್ತ್ ಅನಿಸ್ತು ಇಲ್ಲಿ. ಗುರುಗಳ ಈಗ ಲಾಡ್ಜ್ದಾಗ ಎಲ್ಲ ಬ್ಯಾಗ್ ಅದು ಇಟ್ಟ ಫಸ್ಟ್ ಕ್ಲಾಸ್ ಕಡಿಮೆ ಬಜೆಟ್ದಾಗ ಮಸ್ತ್ ಲಾಡ್ಜ್ ಸಿಕ್ಕೈತಿ. ಯಾವ್ದು ಲಾಡ್ಜ್ ಅಂತ ನಿಮಗೆ ತೋರಿಸ್ತಾನಂತ, ನೀವು ಬಂದಾಗ ಅಲ್ಲೇ ವಿಸಿಟ್ ಮಾಡ್ರಿ. ಮಸ್ತ್ ಐತಿ, ಚಲೋ ಐತಿ ಕಡಿಮೆದಾಗ. ಆಮೇಲೆ ತೋರಿಸ್ತಾನಂತ. ಈಗ ಊಟ ಮಾಡಿ ಮತ್ತೆ ವಾಪಸ್ ನಾವು ಲಾಡ್ಜಿಗೆ ಹೋಗೋಣ ಬರ್ರಿ. ಗುರುಗಳ ಶ್ರೀ ರೇಣುಕಾ ಸ್ವೀಟ್ಸ್ ಅಂತೇಳಿ ಹೋಟೆಲ್ಗೆ ಬಂದೀವಿ. ಈಗ ಈಗ ಎಲ್ಲ ಆರ್ಡರ್ ಮಾಡಿದ್ವಿ ಊಟ. ಏನೇನು ಏನೇನು ಮಾಡಿದಿ?
ಪನ್ನೀರ್ ಕೊಲ್ಹಾಪುರಿ, ತಂದೂರಿ ರೊಟ್ಟಿ,
ಪನ್ನೀರ್ ಕೊಲ್ಹಾಪುರಿ, ತಂದೂರಿ ರೊಟ್ಟಿ ಮತ್ತು ಒಂದು ಚಪಾತಿ, ಒಂದು ಮಸಾಲ ಪಾಪಡ ಆರ್ಡರ್ ಆಗೈತಿ.
ಒಂದು ಮಸಾಲ ಪಾಪಡ.
ಈಗ ಸದ್ಯ ಬರ್ತೈತಿ, ತಿನ್ನೋಣಂತ ಬರ್ರಿ. ನೀವು ನೋಡ್ರಿ, ಇಲ್ಲಿ ಬಂದಾಗ ನೀವು ಇಲ್ಲೇ ಬಂದು ತಿನ್ರಿ. ಟೇಸ್ಟ್ ಹೆಂಗೈತಿ ಏನಂತೇಳಿ ಆಮೇಲೆ ಹೇಳ್ತಾನಂತ. ಸ್ವಲ್ಪದ್ರಾಗ ಟ್ರೈನ್ ಮಿಸ್ ಆಗಿ ನಾವು ಇಲ್ಲೇ ಉಳ್ಕೊಳ್ಳೋಂಥ ಪರಿಸ್ಥಿತಿ ಬಂತು. ಸೊ ಒಂದು ಅರ್ಧ ತಾಸು ಲಘು ಹೋಗಿದ್ರೆ ಟ್ರೈನ್ ಸಿಗ್ತಿತ್ತು. ಅದಕ್ಕೆ ಮತ್ತೆ ಇಲ್ಲೇ ಸ್ಟೇ ಮಾಡಿದ್ದೇವೆ. ಪಾಪಡ್ ಬಂತು. ಹಾಂ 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 ಉಳ್ಳಾಗಡ್ಡಿ ತೆಗೀರಿ.
ಹ್ಞೂ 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 ಒಂದೇನಪ್ಪ ಅಂದ್ರೆ ಇದ್ರಾಗ ಲಿಂಬಿಕಾಯಿ ರಸ ಅಂತ ಏನು ಹಿಂಡಬೇಕಾಗಿತ್ತು, ಲಿಂಬಿಕಾಯಿ ರಸ ಹಿಂಡಬೇಕಾಗಿತ್ತ, ಹಿಂಡಿಲ್ಲ ಇದ್ರಾಗ. ಮತ್ತು ಸ್ವಲ್ಪ ಉಪ್ಪ ಖಾರ ಕಡಿಮೆ ಆತದೈತಿ. ಉಳ್ಕಿದ್ದು ಎಲ್ಲ ಬಿಟ್ರೆ ಇಷ್ಟು ಬಿಟ್ರೆ ಮತ್ತೆಲ್ಲ ಓಕೆ ಐತಿ. ಜೀರಾ ರೈಸ, ಈ ತಂದೂರಿ ರೋಟಿ, ಇದೆಲ್ಲದಕ್ಕಿಂತ ಕಾಮತ್ ಹೋಟೆಲ್ದಾಗಿನ ಊಟನ ಬೆಸ್ಟ್ ಅನ್ನಿಸ್ತು. ಅದ್ರ ಮುಂದೆ ಇವೆಲ್ಲ ಯಾಕಂದ್ರೆ ನಾಲ್ಕೈದು ಥರ ಪಲ್ಯ, ಉಪ್ಪಿನಕಾಯಿ, ಚಟ್ನಿ, ಮೊಸರು, ಸಕ್ರೆ, ಆಹಾ ಏನು ಊಟ ರೀ ಅದೆಲ್ಲ. ಅದೆಲ್ಲ ನಮ್ಮ ನಾರ್ಮಲ್ ಊಟ ಇದ್ರನ ಬೆಸ್ಟ್ ಅನಿಸ್ತೈತಿ ಇದಕ್ಕಿಂತ ಇವೆಲ್ಲ ಇದೆಲ್ಲಕ್ಕಿಂತ. ಇದ್ರಾಗ ಏನ್ರಿ ಬರೀ ಒಂದು ರೊಟ್ಟಿ, ಉಳ್ಳಾಗಡ್ಡಿ, ಮತ್ತು ಅಲ್ಲಿ ಇದ್ರಾಗ ಏನಿರ್ತೈತಿ ರೊಟ್ಟಿ, ಉಳ್ಳಾಗಡ್ಡಿ, ಒಂದು ಪಲ್ಯ, ಪನ್ನೀರ್ ಒಂದಷ್ಟು ಕೊಡ್ತಾರೆ. ಸೊ ನನ್ನ ಪ್ರಕಾರ ನನಗೆ ಅದ ಫೇವ್ರೇಟ್ ಅನಿಸ್ತೈತಿ ಇದು. ಓಕೆ, ಅದಕ್ಕೆ ಅದ ಬೆಸ್ಟ್ ಅಂತ ನನ್ನ ಅನಿಸಿಕೆ. ನಿಮ್ಮ ಅಭಿಪ್ರಾಯ ಯಾವ್ದು, ನಿಮ್ಗೆ ಏನು ಇಷ್ಟ ಆಕೈತಿ ಅದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೇನಂತೀರಿ? ಈಗಂತೂ ಹೊಟ್ಟೆ ತುಂಬಿತು ಮುಗೀತು. ಇದ್ರಾಗ ಏನಂದ್ರೆ ಮಸಾಲ ಪಾಪಡ್ ಒಂದು ಬೆಸ್ಟ್ ಇತ್ತು. ಅದು ಅದಕ್ಕೂ ಸ್ವಲ್ಪ ಉಪ್ಪ ಖಾರ ಏನಾದ್ರು ಬೇಕಾಗಿತ್ತು, ಲಿಂಬಿಕಾಯಿ ಇರಲಿಲ್ಲ. ಓಕೆ, ಏನು ಮಾಡೋಕ್ಕಾಗಲ್ಲ.
ರೇಸ್ ಪಾಸ್ ಆಗತ್ತಲ್ಲ ಇಲ್ಲಿ.
ಹಾಂ ಸರ್.
ಇದು ನೋಡ್ರಿ, ಇದು ಬ್ಲೂ ಬ್ಲಾಕ್ ಟೆಕ್ನಾಲಜಿ ಗ್ಲಾಸ್. ಈ ಬ್ಲೂ ಬ್ಲಾಕ್ ಟೆಕ್ನಾಲಜಿ ಗ್ಲಾಸ್ ಅಲ್ಲಿ ರೇಸ್ ಪಾಸ್ ಆಗೋಲ್ಲ. ಇವೆಲ್ಲ ಏನ್ ಗೊತ್ತೇನು, ಜಾಸ್ತಿ ಜಾಸ್ತಿ ಮೊಬೈಲ್ ನೋಡೋದ, ಗ್ಯಾಜೆಟ್ ನೋಡೋದ, ಟಿವಿ ನೋಡೋದು ಇರುತ್ತೆ.
ಹಾಂ ಹಾಂ ರೀ. ಹ್ಞೂ ಹ್ಞೂ
ಇವೆಲ್ಲ ಏನ್ ಎದ್ರ ಮೇಲೆ ಡಿಪೆಂಡ್ ಇರ್ತಾವೆ? ಎಲ್ ಇ ಡಿ ಮೇಲೆ ಡಿಪೆಂಡ್ ಇರ್ತಾವ.
ಹಾಂ ರೀ.
ಎಲ್ ಇ ಡಿ ಎಲ್ಲಿದೆ ಅಲ್ಲಿ ಬ್ಲೂ ವೈಲೆಟ್ ರೇಸ್ ಬರೋದೆ. ಆ ಬ್ಲೂ ವೈಲೆಟ್ ರೇಸನ್ನ ಕಟ್ ಆಫ್ ಮಾಡೋ ಈ ಬ್ಲೂ ಬ್ಲಾಕ್ ಗ್ಲಾಸ್ ಹಾಕ್ತಾ ಇದೀವಿ ನಾವು. ಓಕೆ, ಇದರಿಂದ ಏನು ಫೀಚರ್ ಸಿಗ್ತಾ ಇದೆ?
ಹಾಂ ಹಾಂ ರೀ.
Protects the eye from blue light emitted computers and mobile, T V sir extra.
ಹಾಂ ರೀ sir.
Prevents the development of age related macular degeneration, cataract ಅಂದ್ರೆ ಫ್ಯೂಚರ್ ಒಳಗೆ ಏನು ಕ್ಯಾಟ್ರಾಕ್ಟ್ ಬರ್ತಲ್ಲ ಅದನ್ನು ತಡೀದಂತೇಳಿ ಒಂದು ರಿಸರ್ಚ್ ಒಳಗೆ ಮೆನ್ಷನ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಟೈರ್ಡ್ನೆಸ್ ಬರುತ್ತೆ ನೋಡಿ, ಜಾಸ್ತಿ ಡಿಸ್ಟೆನ್ಸ್ ಸ್ಕ್ರೀನ್ಸ್ ಅವೆಲ್ಲ ನೋಡಿದ್ರೆ ಅದ್ರೊಳಗೆ ಇನ್ನೇನು ಇನ್ವೇಸರ್ ಇವು ಬರ್ತಾವಲ್ಲ ಅದು ಕಮ್ಮಿ ಮಾಡುತ್ತೆ. ಓಕೆ, ಅದ್ರ ಸಲುವಾಗಿ blue block technology glass best ಇವತ್ತಿನ ದಿನಮಾನಕ್ಕೆ, ಯಾಕಂದ್ರೆ ಎಲ್ಲ ಎಲ್ ಇ ಡಿ ಜಮಾನ ಐತಲ್ಲ ಅದ್ರ ಸಲುವಾಗಿ.
ಹ್ಞೂ ಹ್ಞೂ
ಓಕೆ, ಇದು ನೋಡ್ರಿ, ಆರ್ಡಿನರಿ ಗ್ಲಾಸ್ ರೇಸ್ ಪಾಸ್ ಆಗ್ತಾ ಇದೆ.
ಹಾಂ ರೀ. ಇದು ಇದು ಲೈಟ್ ಏನು ಬಿಡ್ತೀರಲ್ಲ ಸರ್? ಹಾಂ ರೀ.
ಈ ಗ್ಲಾಸ್ ನೋಡ್ರಿ ಪಾಸ್ ಆಗ್ತಾ ಇದೆಯಾ?
ಇಲ್ಲ ರೀ. ಹಾಂ ಹಾಂ ಹಾಂ
ಇಲ್ಲ. ಹಾಂ, ಓಕೆ, ಇದು ಬ್ಲೂ ಬ್ಲಾಕ್ ಟೆಕ್ನಾಲಜಿ ಗ್ಲಾಸ್ ಅಂತೇಳಿ ನಿಮ್ಗೆ ಶೂರಿಟಿ ಇದೆ.
ಇಲ್ಲ, ಇದು ಸೇಮ್ ಸೇಮ್.
ಇದು ಇದು ಹಾಂ ಸೇಮ್ ಗ್ಲಾಸ್, ಇದು ಸೇಮ್ ಗ್ಲಾಸ್, ಇದು ಗ್ಲಾಸ್ ಇಲ್ಲಿ ಹಾಕಿದ್ದೀವಿ ನಾವು ಇವಾಗ.
ಹಾಂ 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 ಓಕೆ ಓಕೆ
ಓಕೆ, ಇಲ್ಲಂತೂ ಸ್ಯಾಂಪಲ್ ಇಟ್ಟಿದ್ದೀವಿ ಇಲ್ಲಿ, ಇದು ನಿಮ್ಗೆ ಹಾಕಿದ್ದೀವಿ ಇವಾಗ. ಓಕೆ, ಪಾಸ್ ಆಗ್ತದಲ್ಲ.
ಓಕೆ ರೀ. ನಿಮ್ಮ ಅಂಗಡಿ ಹೆಸರು ಸರ? ಅಡ್ರೆಸ್ ಅಂಗಡಿ?
ನನ್ನ ವೆಂಕಟೇಶ್ ಕಾಟ್ವೆ ಅಂತೇಳಿ, ಕಾಟ್ವೆ ಆಪರೇಷನ್ ನಮ್ಮ ಅಂಗಡಿ ಹೆಸರು. ಓಕೆ, ಎನಿ ಟೈಮ್ ಏನಾದ್ರು ಬೇಕಂದ್ರೆ ಬರೀ ಸರ್ವಿಸ್ ಮಾಡ್ತಾರೆ.
ಹಾಂ ಹಾಂ ರೀ.
ಓಕೆ, ಇದು ಕೊಪ್ಪಿಕರ್ ರೋಡ್ ಎಂಟ್ರೆನ್ಸ್ ಇದೆ, Koppikar road, Savanur building, Koppikar road.
ಅಡ್ರೆಸ್ ಯಾವ್ದು ಬರುತ್ತೆ ರೀ? ಕೊಪ್ಪಿಕರ್. Okay ರೀ.
ಹೌದಾ? ಟ್ರಾನ್ಸ್ಪರೆನ್ಸಿ ನೋಡ್ರಿ, ಟ್ರಾನ್ಸ್ಪರೆನ್ಸ್ ನೋಡ್ರಿ, ಗ್ಲಾಸಿನ ಫೀಲಿಂಗ್ ಇರಂಗಿಲ್ಲ.
ನೋಡಿಕ್ರೆ ನೋಡಿಕ್ರೆ ಗ್ಲಾಸ್ ನೋಡ್ರಿ ಹಿಂಗೈತಿ. ಈಗ ಬೇರೆ ಗ್ಲಾಸ್ ಹಾಕಿದ್ರೆ ಇದ್ರ ಮೇಲೆ ರಿಫ್ಲೆಕ್ಷನ್ ಬರ್ತೈತಿ, ಇದ್ರ ಮೇಲೆ ರಿಫ್ಲೆಕ್ಷನ್ ಬರಂಗಿಲ್ಲ.
ಹಾಂ ಹಾಂ ರಿಫ್ಲೆಕ್ಷನ್ಸ್ ಬರ್ತಾ ಇರುತ್ತೆ. ಹಾಂ ಹಾಂ
ಸೊ ಅಮೌಂಟ್ ಹೆಚ್ಚು ಕೊಟ್ಟರು ಅದಕ್ಕೆ ತಕ್ಕಂಗೆ ಕ್ವಾಲಿಟಿನೂ ಇರ್ತೈತೆ ಅಂತೇಳಿ ಒಂದು ಎಕ್ಸಾಂಪಲ್ ಇದೆ.
ಓಕೆ, ಹೌದು,
ಸರ್ ಎಲ್ಲ ಕರೆಕ್ಟ್ ಎಕ್ಸ್ಪ್ಲೇನ್ ಮಾಡ್ಯಾರ.
ಹೌದು.
ನೀವು ಇಲ್ಲಿ ಬಂದಾಗ ಈ ಅಡ್ರೆಸ್ಗೆ ಬಂದ ಗ್ಲಾಸ್ ಅದು ಪರ್ಚೇಸ್ ಮಾಡೋ ಥರ ಮಾಡಿರಿ, ಚಲೋ ಕೊಡ್ತಾರೆ ಎಲ್ಲ ಕರೆಕ್ಟ್.
ಟೆಸ್ಟಿಂಗ್ ಫೆಸಿಲಿಟಿ ಇದೆ, ಎಲ್ಲ ಫೆಸಿಲಿಟಿ ನಮ್ಮ ಕಡೆ ಇದೆ.
ಹಾಂ, ವಿತ್ ಹಾಂ ಟೆಸ್ಟಿಂಗ್ ಅದೆಲ್ಲ ಮಾಡಿ ಹಾಂ ಎಲ್ಲ ಫೆಸಿಲಿಟಿ ಐತಿ.
ಆಲ್ ಬ್ರ್ಯಾಂಡ್ ಸಿಗ್ತವೆ, ಎಲ್ಲ ಬ್ರ್ಯಾಂಡ್ ಸಿಗ್ತವೆ.
ಬಂದು ಬಂದಾಗ ನೀವು ಒಂದು ಸಲ ವಿಸಿಟ್ ಕೊಟ್ಟು ಹೋಗ್ರಿ. ಓಕೆ, ಇದು ಮೆಮ್ರಿ ಕಾರ್ಡ್ ನೋಡ್ರಿ, ಇದು ಸ್ಯಾಂಡಿಸ್ಕ್ದ ಸಿಕ್ಸ್ಟಿ ಫೋರ್ ಜಿ ಬಿ, ಒಂದು ಸಾವಿರದ ಐದುನೂರು ರೂಪಾಯಿ ಇದಕ್ಕೆ.
Yes, thank
ಎಷ್ಟು ಕಾಸ್ಟ್ಲಿ ಇರ್ತಾವೆ, ಎಷ್ಟು ನಾವು ಕಾಸ್ಟ್ಲಿ ಬಾಡಿ ಗಿಡಿ ತೊಗೋತೀವೋ ಅಷ್ಟು ಅದ್ರ ಪಾರ್ಟ್ಸ್ನು ಅಷ್ಟು ಕಾಸ್ಟ್ಲಿ ಇರ್ತಾವೆ. ಸೊ ಕಾಸ್ಟ್ಲಿ ಇದ್ದಂಗೆ ಏನಪ್ಪ ಅಂತಂದ್ರೆ ಅದರ ಕ್ವಾಲಿಟಿನೂ ಹಂಗಿರ್ತೈತಿ. ಸೊ ಏನು ಮಾಡೋಕ್ಕಾಗಲ್ಲ, ಕ್ವಾಲಿಟಿ ಕೊಡ್ಬೇಕಂದ್ರೆ ನಾವು ಖರ್ಚು ಮಾಡ್ಬೇಕಾಕತಿ. ಕಾಸಿಗೆ ತಕ್ಕಂಗೆ ಕಜ್ಜಾಯ ಅಂತಾರಲ್ಲ, ಅದು ಇಲ್ಲಿ ವರ್ಕ್ ಆಕೈತಿ. ಸೊ ತಂದೇವಿ, ಭಾಳ ಖುಷಿ ಆಗತೈತಿ. ಇನ್ನು ನಾಳೆಯಿಂದ ಶೂಟ ಅದು ಇದು ಇರ್ತೈತಿ, ತಂದೇವಿ, ಭಾಳ ಖುಷಿ ಆಗತೈತಿ. ನಿಮ್ಮದು ಏನಪ್ಪ ಅಂತಂದ್ರೆ ವೆಡ್ಡಿಂಗ್ ಅದು ಇದು ಏನರ ಫಂಕ್ಷನ್ಗಳು ಇದ್ದಂತ್ರ ನೀವು ಆರ್ಡ್ರ್ ಮಾಡ್ಬೋದು. ಎಲ್ಲಿದ್ದರು ಬಂದ ವಿಡಿಯೋ, ಡ್ರೋನೋಗ್ರಫಿ, ಫೋಟೋಗ್ರಫಿ ಎಲ್ಲ ಗ್ರಾಫಿಗಳು ಮಾಡಿ ಕೊಡ್ತೀವಿ ಅಂತ ಹೇಳ್ಕೊಂತ. ಇದು ನೋಡ್ರಿ ಬ್ಯಾಗ, ಮೊಬೇಸ್ ಅಂಥೇಳಿ ಬ್ರ್ಯಾಂಡ. ಇದ್ರದ್ದು ಎಮ್ ಆರ್ ಪಿ ನಿಮ್ಗೆ ಹೇಳ್ಬೇಕಂದ್ರೆ ಎಂಟು ಸಾವಿರದ ಒಂಬತ್ತು ನೂರ ತೊಂಬತ್ತೈದು ರೂಪಾಯಿ ಎಮ್ ಆರ್ ಪಿ ಐತಿ. ನಿಮ್ಗೆ ಕಾಣಿಸತೈತಿ ಇಲ್ಲೋ ಗೊತ್ತಿಲ್ಲ. ಅಯ್ಯೋ, ಸೊ ಮೂರು ಸಾವಿರ ರೂಪಾಯಿಗಿದೆ ಸಿಕ್ಕೈತಿ. ಚಲೋ ಕ್ವಾಲಿಟಿ ಐತಿ, ಮಸ್ತ್ ಐತಿ ಬ್ಯಾಗ. ಈಗ ರೆಸ್ಟ್ ಮಾಡುವಂಥ ಸಮಯ. ಮತ್ತು ಬೆಳಗ್ಗೆ ಐದು ಗಂಟೆಗಂದ್ರೆ ಎದ್ದ ಫ್ರೆಶ್ ಅಪ್ ಆಗಿ ಆರು ಗಂಟೆಗೆ ಟ್ರೈನ್ ಐತಿ. ಮತ್ತು ನಾವು ಉಗಾರ್ಕ ಊರಿಗೆ ಹೋಗಬೇಕು. ಸೊ ಇವತ್ತಿನ ವ್ಲಾಗ ಇಷ್ಟ. ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗುನಂತ. ಅಲ್ಲಿ ತನಕ ಬಾಯ್ ಬಾಯ್, ನಮಸ್ಕಾರ, ಗುಡ್ ನೈಟ್ ಅಂತ ಹೇಳ್ಕೊಂತ ಬಾಯ್.